ಸ್ವಾಮಿ ಶರಣು, ಸ್ವಾಮಿಯೇ ಶರಣು. ನಾವು ಇವತ್ತು ಶಬರಿಮಲೆ ಅಯ್ಯಪ್ಪ ಸ್ವಾಮಿಯವರ ಭಜನೆ ನಡೀತಾ ಇದೆ. ಊರ್ಕೆರೆ ಚೆಕ್ ಪೋಸ್ಟ್ ಹತ್ರ. ನಮ್ಮ ಫ್ರೆಂಡ್ಸ್ ಸ್ವಾಮಿಗಳು ಮಾಲೆ ಹಾಕಿದ್ದಾರೆ, ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮ ಸ್ವಾಮಿಗಳು ಮಾಲೆ ಹಾಕ್ತಾರೆ ಇವರೆಲ್ಲ ನಮ್ಮ ಜೊತೆ, ನಮ್ಮ ಫ್ರೆಂಡ್ಸ್ ಸ್ವಾಮಿಗಳು ಇವರು. ಇವತ್ತು ಹೊರಟಿದ್ವಿ. ಪೆಟ್ರೋಲ್ ಬೇರೆ ಹಾಕ್ಸ್ಕೊಂಡು ಹೋಗ್ಬೇಕಾಯ್ತು, ಹಂಗೇನೆ ಟೈಮ್ ಬೇರೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಪೆಟ್ರೋಲ್ ಹಾಕ್ಸೋಣ ಅಂತ ಬಂಕ್ ಹತ್ರ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಫೈನಲಿ ಸ್ಪಾಟಿಗೆ ಬಂದ್ವಿ. ಸ್ಪಾಟಿಗೆ ಬಂದು ಇನ್ನು ಕಾರಿಂದ ಇಳಿತಾ ಇದೀವಿ. ನೋಡೋಣ ಬನ್ನಿ ಹೆಂಗಿದೆ ಬನ್ನಿ. ಶ್ರೀ ನೀಲಕಂಠೇಶ್ವರ ಸ್ವಾಮಿ ಅಯ್ಯಪ್ಪ ಭಜನಾ ಮಂಡಳಿ, ಶ್ರೀರಾಮನಗರ, ತುಮಕೂರು ಇವರ ವತಿಯಿಂದ ಭಜನಾ ಕಾರ್ಯಕ್ರಮ ಏರ್ಪಡಿಸಿದ್ದರು. ಹೇಗೆಲ್ಲ ಭಜನಾ ಮಾಡ್ತಿದ್ದಾರೆ ನೋಡೋಣ ಬನ್ನಿ.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ, ನಮಗೆ ನೀನೇ ಗತಿಯಪ್ಪ.
ಫೈನಲಿ ಭಜನೆ ಮುಗೀತು. ಇನ್ನು ಊಟದ ಕಾರ್ಯಕ್ರಮ. ಸ್ವಾಮಿಗಳು ಊಟ ಮಾಡೋದು ವಿಡಿಯೋ ಮಾಡಬಾರ್ದು ಅಂತ ಹೇಳಿ ಅದನ್ನು ಮಾಡಿಲ್ಲ. ಸ್ವಾಮಿ ಶರಣು, ಸ್ವಾಮಿ ಶರಣು.